ನಿಮಗೇನಾದ್ರೂ ಕೇವಲ ಐವತ್ತು ರೂಪಾಯಿಗೆ ಒಂದೊಳ್ಳೆ ಚಿಕನ್ ಬಿರಿಯಾನಿಯನ್ನ ಟೇಸ್ಟ್ ಮಾಡಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಲೋ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ನಾ ಇವತ್ತು ನಮ್ಮ ರಬಕವಿ ಬನಹಟ್ಟಿಯ ರಾಂಪುರ್ ರಸ್ತೆಯಲ್ಲಿರುವ ಮುನ್ಸಿಪಾಲ್ಟಿ ಹತ್ತಿರ ಇರುವಂತ ಕರೋಶಿ ಖಾನಾವಳಿಗೆ ಬಂದಿದ್ದೀವಿ. ನಿಮಗಿಲ್ಲಿ ಕೇವಲ ಐವತ್ತು ರೂಪಾಯಿಗೆ ಒಂದೊಳ್ಳೆ ಚಿಕನ್ ತಾರಿ ಬಿರಿಯಾನಿ ಸಿಗುತ್ತೈತ್ರಿ. ಈ ಒಂದು ಬಿರಿಯಾನಿ ನಿಮಗೆ ಮುಂಜಾನೆ ಏಳರಿಂದ ಮುಂಜಾನೆ ಹನ್ನೊಂದು ಮೂವತ್ತರವರೆಗೆ ಮಾತ್ರ ಸಿಗುತ್ತೈತ್ರಿ. ಬೆಳಗ್ಗೆ ಬೇಗನೆ ಕೆಲಸಕ್ಕೆ ಹೊರಡುವವರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಹೀಗೆ ಇನ್ನು ಅನೇಕರಿಗೆ ಕಡಿಮೆ ದರದಲ್ಲಿ ಹೊಟ್ಟೆ ತುಂಬಾ ತಿನ್ನಲೆಂದು ಈ ಒಂದು ಆಫರ್ ಅನ್ನ ಕೊಡಾಕತ್ತಾರ್ರಿ. ನಾವು ಈ ಒಂದು ಬಿರಿಯಾನಿಯನ್ನ ತಗೊಂಡಿರಿ. ಈ ಒಂದು ಚಿಕನ್ ಬಿರಿಯಾನಿ ಅಂತೂ ಜಬರ್ದಸ್ತ್ ಐತ್ರಿ. ನೀವು ನೋಡ್ತಿರಬಹುದ್ರಿ ಚಿಕನ್ ಪೀಸಸ್ಗಳು ಯಾವ ತರ ಬಾಯ್ಲ್ ಆಗ್ಯಾವ ಅಂತ. ಇನ್ನು ಈ ರೈಸ್ ಅಂತೂ ಉದುರು ಉದುರಾಗಿ ಜಬರ್ದಸ್ತ್ ಐತ್ರಿ. ಟೋಟಲ್ ಈ ಒಂದು ಚಿಕನ್ ಬಿರಿಯಾನಿ ಅಂತೂ ಮಸ್ಟ್ ಟ್ರೈ ಅಂತಾನೆ ಹೇಳ್ತೇನ್ರಿ. ಈ ಒಂದು ಆಫರ್ ಪ್ರತಿದಿನ ಬೆಳಿಗ್ಗೆ ಏಳರಿಂದ ಬೆಳಿಗ್ಗೆ ಹನ್ನೊಂದು ಮೂವತ್ತರವರೆಗೆ ಮಾತ್ರ ಇರ್ತೈತ್ರಿ. ಅದೇ ರೀತಿ ಪಾರ್ಸಲ್ನ ವ್ಯವಸ್ಥೆ ಕೂಡ ಲಭ್ಯವಾಗಿರ್ತೈತ್ರಿ. ನಿಮಗೆ ಇಲ್ಲಿ ಫಿಶ್ ಐಟಮ್ಗಳು, ಸ್ಟಾರ್ಟರ್ಸ್ಗಳು, ಹೀಗೆ ಇನ್ನು ಅನೇಕ ತರಹದ ಐಟಮ್ಗಳು ನಿಮಗೆ ಇಲ್ಲಿ ಸಿಗುತ್ತಾವ್ರಿ. ಆ ಒಂದು ವಿಡಿಯೋ ಅನ್ನು ಸಹ ಪಾರ್ಟ್ ಟು ಒಳಗ ಅಪ್ಲೋಡ್ ಮಾಡಿರ್ತೇನ್ರಿ. ನೀವೇನಾದ್ರೂ ಈ ಕಡೆ ಬಂದಾಗ ಈ ಒಂದು ಬಿರಿಯಾನಿಯನ್ನ ಮಿಸ್ ಮಾಡ್ಲದನ್ನ ಟ್ರೈ ಮಾಡಿ, ಇವರಿಗೆ ಫೀಡ್ಬ್ಯಾಕ್ ನೀಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೇನ್ರಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಎಂದಿನಂತೆ ಲೈಕ್, ಶೇರ್, ಕಮೆಂಟ್, ಹಾಗೇನೆ ಮರಿದೆ ಫ್ರೀ ಆಗಿ ಫಾಲೋ ಮಾಡ್ರಿ. ಹಾಗೆ ನನ್ನ Vishal bro Banahatti YouTube channel ಅನ್ನ ಮರಿದೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಸ್ಟೇಟ್. ಜೈ ಹಿಂದ್, ಜೈ ಕರ್ನಾಟಕ.